ನಮಸ್ತೆ ಎಲ್ಲರಿಗೂ, All is well 09 YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಈವೆಂಟ್ ಅಂತಲೇ ಹೇಳ್ಬೋದು, ಅಥವಾ ನಮ್ಮಗಳಿಗೆ ನಮ್ಮ ಅಕ್ಕ ಭಾವಂದು 25th anniversary ಆಯಿತು. ಸೊ ಅದನ್ನು ಸೆಲೆಬ್ರೇಟ್ ಮಾಡೋ ಸಲುವಾಗಿ ನಾವು ಹಾಸನಲ್ಲಿರೋ ಡ್ರೀಮ್ ಲೈಟ್ ಡಿವೈನ್ ಅಂತ ಬರ್ತದೆ, ಇಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡಿದ್ದು. ತುಂಬ ಚೆನ್ನಾಗಿ ಇತ್ತು ಆ ಸೆಲೆಬ್ರೇಷನ್ ಆಗಲಿ ಅಥವಾ ಅಲ್ಲಿ ಅರೇಂಜ್ಮೆಂಟ್ಸ್ ಆಗಲಿ ತುಂಬ ಚೆನ್ನಾಗಿತ್ತು. 1 hour 15 minutes ನಮಗೆ ಟೈಮ್ ಇದ್ದಿದ್ದು. ಸೊ ಸಿಂಪಲಾಗಿ ಹೋಗಿ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಆಯಿತು ಅಂತ ಹೇಳ್ಬೋದು. 25th ಮದುವೆಯಾಗಿ 25ನೇ ವರ್ಷದ ವಾರ್ಷಿಕೋತ್ಸವ ಅವ್ರದ್ದು. ಹಾಗಾಗಿ ಮನೆಯವರು, ಅಪ್ಪ, ಅಮ್ಮ, ಅಕ್ಕ, ಭಾವ ಎಲ್ಲರೂ ಸೇರಿ ಒಂದು ಚಿಕ್ಕ ಸೆಲೆಬ್ರೇಷನ್ ಥರ ಮಾಡಿದ್ವಿ. ನಮ್ಮ ಅಕ್ಕ ಎಲ್ಲ ಈ ಥರ ಆಯಿತು ಅಂದರೆ ಸಾಕು, ಅದು ಫೈರ್ದು ಬಂತು ಅಂದರೆ ಸಾಕು, ಸಖತ್ ಹೆದರ್ತಾಳೆ. ಬಟ್ ಖುಷಿ ಆಯಿತು. ಅಕ್ಕ ಭಾವ 100 ವರ್ಷ ಹೀಗೆ ಸದಾ ಚೆನ್ನಾಗಿರಿ, ಯಾವಾಗಲೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ನಿಮ್ಮ ತಂಗಿಯಾಗಿ ನನ್ನ ಹಾರೈಕೆ ಇದು. ನೆಂಟರು, ಅವರ ತಂಗಿ, ಭಾವರ ತಂಗಿ ಮತ್ತು ಅಪ್ಪಾಜಿ, ನಮ್ಮಪ್ಪ, ಅಮ್ಮ, ನಮ್ಮ ಅಕ್ಕ ಭಾವ, ಅಕ್ಕನ ಮಕ್ಕಳು ಎಲ್ಲರೂ ಬಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಡ್ಯಾನ್ಸು ಮತ್ತು ಹೋಮ್ ಥಿಯೇಟ್ರ್ ಥರ ಇತ್ತು ಫೀಲೆಲ್ಲ. ಬಟ್ ತುಂಬ ಚೆನ್ನಾಗಿತ್ತು ಅದೆಲ್ಲ. ಭಾಳ ಖುಷಿ ಆಯಿತು ಎಲ್ಲರಿಗೂ. ಅಕ್ಕನ ಮಕ್ಕಳೇ ಸರ್ಪ್ರೈಸಾಗಿ ಇದನ್ನು ಅವ್ರಿಗೆ ಗಿಫ್ಟಾಗಿ ಕೊಟ್ಟಿದ್ದು. ಬಟ್ ತುಂಬ ಚೆನ್ನಾಗಿತ್ತು ಮಾತ್ರ ಇದು. ಆಮೇಲೆ ಇಲ್ಲಿ ಮುಗಿಸ್ಕೊಂಡು ಪಾಲ್ಗುಣಿ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಒಂದು 16 ಮೆಂಬರ್ಸ್ ಹತ್ತತ್ರ ಇದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ಎಲ್ಲ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ, ಬಟ್ ಎಲ್ಲರೂ ಖುಷಿ ಪಟ್ವಿ ಮಾತ್ರ. ಅದೊಂದು ಭಾಳ ದಿನಗಳ ನಂತರ ಈ ಥರ ಸೇರಿಕೊಂಡು ಮಾಡಿದ್ದು. ಅಪ್ಪಾಜಿ ಅಮ್ಮಂದು ನಾವು 60ನೇ ವರ್ಷದ್ದು ಇದು ಮಾಡಿದ್ವಿ, ಷಷ್ಠಿ ಪೂರ್ತಿ ಮಾಡಿದ್ವಿ. ಅದ್ರದ್ದು ಕೂಡ ವೀಡಿಯೋ ಇದೆ, ಅದೊಂದು ವೀಡಿಯೋ ಕಲೆಕ್ಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ ಅದನ್ನ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಪೋರ್ಟ್ ಮಾಡಿ ದಯವಿಟ್ಟು. Thank you so much ಎಲ್ಲರಿಗೂ. ನಮ್ಮ ವಿಡಿಯೋಗಳಿಗೆ ಇದೇ ಥರ ಪ್ರೋತ್ಸಾಹ ಕೊಡಿ. Thank you, ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ.